ನಮಸ್ತೆ ಸ್ನೇಹಿತರೆ, ಇಷ್ಟು ದಿನ ನಾನು ಬರೀ ರೋಟೇರಿಯನ್ ಆಗಿ ನಾನು ಕೆಲಸ ಮಾಡ್ತಿದ್ದೆ. ನಮ್ಮದು ರೋಟರಿ ಹೆರಿಟೇಜ್ ಮೈಸೂರು ಅಂತ. ನಾನು ಇವತ್ತು ಅಧ್ಯಕ್ಷನಾಗಿ ಪದಗ್ರಹಣ ಮಾಡ್ಕೊಳ್ತಾ ಇದ್ದೀವಿ ಇವತ್ತು. ಇಷ್ಟು ದಿವಸ ಮತ್ತು ನಾವು ಪ್ರತಿದಿನ ನಾವು ರುದ್ರಾಶ್ರಮ ಆಗಿರ್ಬೋದು, ಅನಾಥಾಶ್ರಮ ಆಗಿರ್ಬೋದು, ವಿಶೇಷ ಚೇತನ ಮಕ್ಕಳಿಗೆ ಆಶ್ರಮಗಳಿಗೆಲ್ಲ ಪ್ರತಿದಿನ ಒಂದು ಮೂಟೆ ಅಕ್ಕಿಯನ್ನು ಕೊಡ್ತಿದ್ವಿ. ಇನ್ನು ಮುಂದೆ ಅದನ್ನು ನಾನು ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನು ನಮ್ಮ ಕೈಲಿ ಏನು ನೊಂದ ಜೀವಿಗಳಿಗೆ ಏನು ನಾವು ಸಹಾಯ ಮಾಡ್ಬೋದು ಅಷ್ಟು ನಾವು ಇಲ್ಲಿ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ನಮ್ಮ ರೋಟರಿ ಹೆರಿಟೇಜ್ ಎಲ್ಲರದ್ದು ನಾನು ನಮ್ಮ ಸದಸ್ಯರ ಸಹಕಾರವನ್ನು ಕೇಳ್ಕೊಳ್ತಾ ಇದ್ದೇನೆ.
ನಿಮ್ಮ ಅವಧಿಲಿ ಇನ್ನೂ ಏನೆಲ್ಲ ಯೋಜನೆಗಳು ಮಾಡಬೇಕು ಅಂತ, ಹೊಸ ಯೋಜನೆಗಳು ಏನೆಲ್ಲ ತಲೆಯಲ್ಲಿದೆ ಸರ್?
ಹೊಸ ಯೋಜನೆಗಳು ಇನ್ನೂ ಸುಮಾರಿದೆ. ಡಿಸ್ಟ್ರಿಕ್ಟ್ ಪ್ರಾಜೆಕ್ಟ್ಗಳೆಲ್ಲ ನಾವು ಹೆಚ್ಚು ಕಮ್ಮಿ ಒಂದು 12 ಪ್ರಾಜೆಕ್ಟ್ ಇದೆ. 12 ಪ್ರಾಜೆಕ್ಟು ನಾವು ಮುಗಿಸ್ಬೇಕಂತ ನಾವು ಅಂದ್ಕೊಂಡಿದ್ದೀವಿ. ನಾವು
ಸರ್, ಈಗ ಅಧ್ಯಕ್ಷರು ನಿಮ್ದು ಅವಧಿ ಎಷ್ಟು ದಿನ ಇರುತ್ತೆ ಸರ್?
ಒಂದು ವರ್ಷ ಇರುತ್ತೆ, ಇವತ್ತಿಂದ ಒಂದು ವರ್ಷ ಇರುತ್ತೆ, ಒಂದು ವರ್ಷ ಇರುತ್ತೆ.
ಇವತ್ತಿಂದ ಒಂದು ವರ್ಷ. ನೀವು ಬೇಕು ಅಂತಂದ್ರೆ ನೆಕ್ಸ್ಟ್ ವರ್ಷ ಕಂಟಿನ್ಯೂ ಆಗ್ಬೋದಾ, ಇಲ್ಲಾಂದ್ರೆ ಹೇಗೆ?
ಅದು ನಮ್ಮ
ರೋಟರಿ ರೂಲ್ಸ್ ಒಂದೇ ವರ್ಷ
ರೋಟರಿ ರೂಲ್ಸ್ ಬರೀ ಒಂದು ವರ್ಷ ಮಾತ್ರ ಇರೋದು. ಅದು ಬೇಕು ಅಂದರೆ ನಮ್ಮ
ಈ ಒಂದು ವರ್ಷದಲ್ಲಿ ಹೊಸ ಯೋಜನೆಗಳನ್ನ ಕೊಟ್ಟು ಒಂದಷ್ಟು ಇನ್ನಷ್ಟು ಹೆಸರು ಮಾಡಬೇಕು ಅನ್ನೋದು ಯೋಜನೆ.
ಒತ್ತಾಯದ ಮೇರೆಗೆ ಆಗ್ಬೋದು.
ಅಂದ್ಕೊಂಡಿದ್ದು ನಮ್ಮ ಕೈಲಿ ಏನಾಗುತ್ತೆ ಎಲ್ಲ ಮಾಡ್ತೀವಿ. ನಮ್ಮ ಒಬ್ಬರ ಕೈಲೇ ಏನು ಮಾಡೋಕ್ಕಾಗಲ್ಲ. ನಮ್ಮ ರೋಟ್ರಿ ಮಿತ್ರರು ಏನಿದ್ದಾರೆ ಅವರೆಲ್ಲ ಸಹಕಾರ ನಾನು ಕೇಳ್ಕೊಳ್ತೇನೆ. ನಾನು ನಮ್ಮೊಬ್ಬರ ಕೈಲಿ ಏನು ಮಾಡೋವಂಥದ್ದು ಅಲ್ಲ ಇದು. ಎಲ್ಲರೂ ಸೇರಿದರೆ ಮಾಡ್ಬೋದು.
ಪದವಿ ಪ್ರದಾನ ಸಮಾರಂಭವನ್ನು ಈ ದಿನ 7/5/2025ರಂದು ನಾವು ವೈವಿಷ್ಟಾದಲ್ಲಿ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರು ನಾವು ತೀರ್ಮಾನಿಸಿದ್ದೀವಿ. ಸಂಜೆ 6:30ಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಸರ್, ನನಗೆ ನಮ್ಮ ಹೆರಿಟೇಜ್ ರೋಟರಿ ಕ್ಲಬ್ನ ಸರ್ವ ಸದಸ್ಯರು ನನ್ನ 25-26ನೇ ಸಾಲಿನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಈಗ ಹೇಳ್ತೀನಿ. ಹಾಗೆ ನಾನು ಸಮಾಜಮುಖಿಗಳ ಕೆಲಸಗಳನ್ನ ನಮ್ಮ ಅಧ್ಯಕ್ಷರ ಜೊತೆ ಸೇರ್ಕೊಂಡು 25-26ನೇ ಸಾಲಿನಲ್ಲಿ ಅವ್ರ ಜೊತೆ ಒಗ್ಗೂಟು ಕೆಲಸ ಮಾಡೋಣ ಅಂತ ಇಚ್ಛಿಸ್ತಾ ಇದ್ದೀನಿ ಸರ್. ಇನ್ನೂ ಹಲವಾರು ಕಾರ್ಯಕ್ರಮಗಳು.
ಸರ್, ಈಗ ಅಧ್ಯಕ್ಷರ ಜೊತೆ ಇಲ್ಲಿ ತನಕ ಕೆಲಸ ಮಾಡಿದ್ದೀರಾ, ಇಲ್ಲ ಇದೇ ಫಸ್ಟ್ ಟೈಮ್?
ಇದೇ ಫಸ್ಟ್ ಟೈಮ್ ಸರ್ ಸೆಕ್ರೆಟರಿಯಾಗಿ ಆಯ್ಕೆ ಆಗಿರೋದು. ನಾನು ಒಬ್ಬ ಮೆಂಬರ್ ಆಗಿದೆ. ನಾನು ಸೇರಿ ಕ್ಲಬ್ಬು 9 ವರ್ಷ ಆಯಿತು, ಇದು 10ನೇ ವರ್ಷ. ಅದಕ್ಕೆ ಇದನ್ನ ಎಲ್ಲ ಸಮಾಜಮುಖಿ ಕಾರ್ಯ ಕೆಲಸಗಳನ್ನ ಎಲ್ಲೆಲ್ಲಿ ಅನಾಥಾಶ್ರಮ, ವಿಕಲಚೇತನ ಎಲ್ಲ ನಾವೀಗ ಅಕ್ಕಿ ಕಾರ್ಯಕ್ರಮ ನಮ್ಮ ಅಧ್ಯಕ್ಷರು ಮಾಡಿದ್ದಾರೆ. ಇನ್ನೂ ಡಿಸ್ಟಿಕ್ ಪ್ರಾಜೆಕ್ಟ್ಗಳಿದೆ. ಇನ್ನೂ ಸರ್ ಏನಿದೆ ನಮ್ಮ ಕೈಲಿ ಅಷ್ಟನ್ನು ಸಾಧ್ಯವಾದಷ್ಟು ನಾವು ಮಾಡಲು ಬಯಸ್ತೀವಿ ಸರ್.
ಮೇಳಾಪುರ ಎಂಬ ಗ್ರಾಮದಲ್ಲಿ 18ನೇ ಮಾರ್ಚ್ ಶ್ರೀಮತಿ ಸುಜಾತ ಶ್ರೀಯುತ ರಾಜೇಗೌಡರ ಪ್ರಥಮ ಪುತ್ರವಾಗಿ ಜನಿಸಿದ್ದು, ತಮ್ಮ ವಿದ್ಯಾಭ್ಯಾಸವನ್ನು ಸರ್ಕಾರ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗವನ್ನು ಮೇಳಾಪುರದಲ್ಲಿ ಮುಗಿಸಿ ಉನ್ನತ ಹಿರಿಯ ಪ್ರಥಮ ಹಾಗೂ ದ್ವಿತೀಯ ಪಿಯುಸಿಯನ್ನು ಆದಿಚುಂಚನಗಿರಿ ಶಾಖಾ ಮಠ, ಹೇಮಗಿರಿ, ಕೆಆರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ ಆಮೇಲೆ ಮುಗಿಸಿದ ನಂತರ ಉನ್ನತ ವ್ಯಾಸಂಗಕ್ಕಾಗಿ ವಿದ್ಯಾವರ್ಧಕ ಪ್ರಥಮ ದರ್ಜೆ ಕಾಲೇಜು ಮೈಸೂರು ಬಿಎ ಪದವಿ ಪಡೆದು ತಮ್ಮ ಉದ್ಯೋಗವನ್ನು ಕ್ರೀಡಾಪಟುವಾಗಿ ಗುರುತಿಸಿಕೊಂಡಿರುತ್ತಾರೆ. ಕ್ರೀಡಾಗಳಾದ ವಾಲಿಬಾಲ್, ಕಬಡ್ಡಿ, ಕ್ರಿಕೆಟ್ ಆಟಗಳಲ್ಲಿ ಶಾಲಾ, ಕಾಲೇಜು ಮತ್ತು ವಿಶ್ವವಿದ್ಯಾಲಯ ಮಟ್ಟದಲ್ಲಿ 2002, 2003 ವಿದ್ಯಾವರ್ಧಕ ಕಾಲೇಜಿನ ವಾಲಿಬಾಲ್ ತಂಡದ ನಾಯಕರಾಗಿ ಉತ್ತಮ ರೀತಿಯ ಆಲ್ರೌಂಡರ್ ಆಟವಾಡಿ ತಂಡವನ್ನು ಮುನ್ನಡೆಸುತ್ತಿದ್ದಾರೆ.